Hi hello ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಬೆಳಗಿನ ತಿಂಡಿಗೆ ದಿಡೀರ್ ಅಂತ ಒಂದು ಹದಿನೈದು ನಿಮಿಷದಲ್ಲಿ ರೆಡಿಯಾಗುವ ಸೌತೆಕಾಯಿ ದೋಸೆ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಯಾವುದೇ ತರ ಅಕ್ಕಿ, ಬೇಳೆ, ಸೋಡಾ ಏನು ಹಾಕ್ದೇನೆ ದಿಡೀರ್ ಅಂತ ರೆಡಿಯಾಗುವಂತ ದೋಸೆ ಇದು. ಹಾಗೆ ಸೌತೆಕಾಯಿ ಹಾಕಿ ಮಾಡೋದ್ರಿಂದ ಆರೋಗ್ಯಕ್ಕೆ ತುಂಬಾ ತಂಪು, ಆ ತುಂಬಾ ಒಳ್ಳೇದು ಕೂಡ. ಬೇಸಿಗೆ ಕಾಲದ ಬಿಸಿಲಿಗೆ ಹ್ಮ್ ವಾರದಲ್ಲಿ ಒಂದ್ ಎರಡು ಮೂರ್ ಸಾರಿ ಆದ್ರೂ ಮಾಡಿದ್ರೆ ತುಂಬಾನೇ ಒಳ್ಳೇದು ಅಂತ ಹೇಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಅದನ್ನ ರೆಸಿಪಿ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟ್ ಆಗಿದೆ ಅಂತ. ತಿನ್ನೋದಕ್ಕೂ ಅಷ್ಟೇ ತುಂಬಾ ರುಚಿಯಾಗಿರುತ್ತೆ. ಮಾಡೋದು ಏನು ಕಷ್ಟ ಅನ್ಸಲ್ಲ, ಬೇಗ ಅಂತ ಮಾಡ್ಕೊಳ್ಬೋದು. ಇದ್ರ ಜೊತೆಲಿ ಚಟ್ನಿ, ಸಾಂಬಾರ್ ಎಲ್ಲದೂ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿರುತ್ತೆ. ಹಾಗಿದ್ರೆ ತಡ ಮಾಡೋದ್ ಬೇಡ, ಹೇಗ್ ಮಾಡೋದು ಅಂತ ನೋಡ್ಕೊಂಬರೋಣ. ಇಲ್ಲಿ ನಾನು ಒಂದು ಚಿಕ್ಕ ಸೈಜ್ ಸೌತೆಕಾಯಿ ತೆಗೆದುಕೊಂಡಿದ್ದೀನಿ. ಹಾಗೆ ರವೆ ಇದಕ್ಕೆ ಮೇನ್ ಆಗಿ ಬೇಕಾಗಿರುವಂತದ್ದು ಚಿರೋಟಿ ರವೆ ಅಂತ ಹೇಳ್ತೀವಿ. ನೀವು ಆ ಇನ್ನ ಬನ್ಸಿ ರವೆ ಸಿಗುತ್ತೆ, ಗೋಧಿ ರವೆ, ಅದ್ರಲ್ಲೂ ಕೂಡ ಮಾಡ್ಕೊಳ್ಬೋದು. ಅದನ್ನ ಸ್ವಲ್ಪ ಜಾಸ್ತಿ ಹೊತ್ತು ನೆನೆಸಿ ಮಾಡ್ಕೊಳ್ಬೇಕು. ಇಲ್ಲಿ ನಾನು ಒಂದು ಕಪ್ ಆಗುವಷ್ಟು ರವೆನ ಆ ಒಂದು ಪಾತ್ರೆಗೆ ಹಾಕೊಳ್ತಾ ಇದ್ದೀನಿ. ಒಂದು ಕಪ್ಪು ಆ ಒಂದು ಕಪ್ಪು ರವೆಯಲ್ಲಿ ನನಗೆ ಒಂದು ಹದಿನೈದು ದೋಸೆ ಆಗಿತ್ತು. ಇದಕ್ಕೆ ನಾನು ಅದೇ ಕಪ್ಪಲ್ಲಿ ಫುಲ್ ಒಂದ್ ಗ್ಲಾ ಒಂದು ಕಪ್ ಆಗುವಷ್ಟು ನೀರ್ ಹಾಕಿ ಫಸ್ಟ್ ಈ ರವೆನ ಈ ತರ ಆ ನೀರಲ್ಲಿ ಸ್ವಲ್ಪ ಡಿಪ್ ಮಾಡಿ ಆ ಜಾಸ್ತಿ ಆಗಿರುವಂತ ನೀರನ್ನ ಚೆಲ್ ಚೆಲ್ಬೇಕು. ಆ ನಂತರ ಚೆಲ್ಲಿ ಆದ್ಮೇಲೆ ಅದರಲ್ಲಿ ಎಷ್ಟು ನೀರಿರುತ್ತೋ ಅಷ್ಟರಲ್ಲೇ ಸ್ವಲ್ಪ ಒಂದು ಐದು ನಿಮಿಷಗಳ ಕಾಲ ಹಾಗೆ ನೆನೆಯೋದಕ್ಕೆ ಬಿಟ್ಬಿಡಿ. ಇವಾಗ ನಾನು ಸೌತೆಕಾಯಿನ ತೊಳೆದು ಅದನ್ನ ಎರಡು ಸೈಡು ಹೀಗೆ ಕಟ್ ಮಾಡ್ಕೊಳ್ಬೇಕು. ಕಹಿ ಇರುವಂತ ಸೌತೆಕಾಯಿ ಇದ್ರೆ ಹಾಕೊಳ್ಬೇಡಿ, ದೋಸೆ ಚೆನ್ನಾಗಿ ಬರಲ್ಲ. ಆನಂತರ ಈ ಸಿಪ್ಪೆನ ಹೀಗೆ ತೆಗೆದುಕೊಳ್ಳಿ. ಕಹಿ ಇದ್ರೆ ಆ ಕಡೆ ಸೈಡ್ ಅಲ್ಲಿ ಕಟ್ ಮಾಡಿದಾಗ ಸ್ವಲ್ಪ ಹೀಗೆ ಉಜ್ಜಿದ್ರೆ ಆ ಕಹಿ ಅಂಶ ಹೋಗುತ್ತೆ. ಆ ಇದು ತೆಗೆದುಕೊಂಡಿರೋದು ನಾನು ಕಹಿ ಇರ್ಲಿಲ್ಲ, ಹಾಗಾಗಿ ನಾನು ಆತರ ಮಾಡಿ ತೋರ್ಸಿಲ್ಲ ನಿಮ್ಗೆ. ಇವಾಗ ಸಿಪ್ಪೆ ಎಲ್ಲ ತೆಗೆದುಕೊಂಡಾದ್ಮೇಲೆ ಇದನ್ನ ನಾನು ಆ ಈ ತರ ತುರ್ಕೊಳ್ತಿದ್ದೀನಿ. ಈ ತರ ತುರಿಯೋದಿರುತ್ತಲ್ಲ, ಅದರಿಂದ ತುರ್ಕೊಳ್ಬೋದು, ಇಲ್ಲಾಂದ್ರೆ ನೀವು ಕಟ್ ಮಾಡಿ ಕೂಡ ಹಾಕೊಳ್ಬೋದು. ಇವಾಗ ಇದನ್ನ ನಾನು ಒಂದು ಬೌಲ್ಗೆ ಹಾಕೊಳ್ತಾ ಇದ್ದೀನಿ. ಒಂದು ಸೌತೆಕಾಯಲ್ಲಿ ನನಗೆ ಅರ್ಧ ಕಪ್ ಆಗುವಷ್ಟು ಸೌತೆಕಾಯಿ ಇದು ಸಿಕ್ಕಿದೆ. ಒಂದು ಕಪ್ಪು ರವೆಗೆ ಅರ್ಧ ಕಪ್ ಸೌತೆಕಾಯಿ ಸಾಕು. ಈಗ ರವೆನೂ ಕೂಡ ಚೆನ್ನಾಗಿ ಇದ್ರಲ್ಲಿ ನೆಂದಿದೆ, ಸಾಫ್ಟ್ ಆಗಿದೆ, ನೋಡ್ತಾ ಇದ್ದೀರಲ್ವಾ. ಈಗ ಒಂದು ಮಿಕ್ಸಿ ಜಾರ್ ತೆಗೆದುಕೊಂಡು ಅದಕ್ಕೆ ನಾನು ನೆಂದಿರುವಂತ ರವೆನ ಹಾಕೊಳ್ತಾ ಇದ್ದೀನಿ. ಇವಾಗ ಹಾಗೆ ತುರಿದಿಟ್ಕೊಂಡಿರುವಂತ ಸೌತೆಕಾಯಿನೂ ಕೂಡ ಹಾಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇದಕ್ಕೆ ನಾನು ನೀರ್ ಹಾಕಿಲ್ಲ, ಸೌತೆಕಾಯಿಯಲ್ಲೇ ನೀರ್ ಬಿಟ್ಕೊಂಡಿರುವಂತದ್ದು. ಆನಂತರ ಖಾರಕ್ಕೋಸ್ಕರ ಒಂದು ಮೂರು ಹಸಿಮೆಣಸು, ಖಾರ ಜಾಸ್ತಿ ಇದ್ರೆ ಕಡಿಮೆ ಹಾಕೊಳ್ಳಿ, ಒಣಮೆಣಸು ಕೂಡ ಆಡ್ ಮಾಡ್ಬೋದು.
ಹಸಿಮೆಣಸು ಇಷ್ಟ ಇಲ್ಲ ಅಂದ್ರೆ. ಹಾಗೆ ಒಂದು ಅರ್ಧ ಇಂಚು ಶುಂಠಿ, ಒಂದು ಹಿಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಪುದೀನ ಸೊಪ್ಪು. ಪುದೀನ ಸೊಪ್ಪು ಇಷ್ಟ ಇಲ್ಲ ಅಂದ್ರೆ ಸ್ಕಿಪ್ ಮಾಡ್ಬೋದು. ಹಾಗೆ ಒಂದು ಚಮಚ ಆಗುವಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟನ್ನ ಹಾಕಿ ಇದನ್ನ ಚೆನ್ನಾಗಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಬೇಕು. ನೀರೇನು ಆಡ್ ಮಾಡ್ದೇನೆ ಗ್ರೈಂಡ್ ಮಾಡ್ಕೊಳ್ಳಿ. ನೀರ್ ಆಡ್ ಮಾಡ್ಬಾರ್ದು, ಯಾಕಂದ್ರೆ ಸೌತೆಕಾಯಲ್ಲೇ ನೀರಿರುತ್ತೆ, ಹಾಗೆ ರವೆಯಲ್ಲೂ ಕೂಡ ನೀರಲ್ಲಿ ನೆನೆಸಿರೋದ್ರಿಂದ ಅದೇ ನೀರು ಸಾಕಾಗತ್ತೆ. ಇವಾಗ ಇದನ್ನ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಬೇಕು, ಸ್ವಲ್ಪನೂ ತರಿತರಿಯಾಗಿ ಇಲ್ದೇ ಇರೋ ತರ. ಈಗ ಇದು ಗ್ರೈಂಡ್ ಮಾಡ್ಕೊಂಡಿದ್ದೀನಿ, ಅದನ್ನ ನಾನು ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟು ಥಿಕ್ನೆಸ್ ಆಗಿ ಇದೆ. ಇದಕ್ಕೆ ಇನ್ನ ಸ್ವಲ್ಪ ನಾವು ನೀರ್ ಆಡ್ ಮಾಡ್ಕೊಳ್ಬೇಕು. ಅದೇ ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ನೀರ್ ಹಾಕಿ ಇದಕ್ಕೆ ಆಡ್ ಮಾಡಿದ್ದೀನಿ. ಇವಾಗ ಮಿಕ್ಸ್ ಮಾಡಿ ನೋಡ್ಕೊಳ್ತಾ ಇದ್ದೀನಿ ಕರೆಕ್ಟ್ ಆಗಿದೆ ಇಲ್ವಾ ಅಂತ. ಆನಂತರ ನಾನು ಸ್ವಲ್ಪ ದಪ್ಪ ಅನಿಸ್ತು, ಸ್ವಲ್ಪ ಒಂದು ಕಾಲ್ ಗ್ಲಾಸ್ ಆಗುವಷ್ಟು ನೀರ್ ಆಡ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ದೋಸೆ ಹಿಟ್ಟು ಹದ ಮಾಮೂಲಿಯಾಗಿ ಗೊತ್ತಿರುತ್ತಲ್ವಾ, ಅದೇ ರೀತಿಯಲ್ಲಿ ಹದ ಕಲ್ಸ್ಕೊಂಡ್ರೆ ಸಾಕು. ನೋಡ್ತಾ ಇರ್ಬೋದು ನೀವು, ಕೈಯಲ್ಲಿ ನಾನು ಮುಟ್ಟಿ ನೋಡಿಸ್ತಾ ಇದ್ದೀನಿ, ಸ್ವಲ್ಪನೂ ಅದ್ರಲ್ಲಿ ಇದಿಲ್ಲ, ನುಣ್ಣಗೆ ಗ್ರೈಂಡ್ ಆಗಿದೆ. ಈಗ ಇದಕ್ಕೆ ನಾನು ರುಚಿಗೆ ಸ್ವಲ್ಪ ಉಪ್ಪು ಹಾಕೊಂಡಿದ್ದೀನಿ. ಮುಂಚೆನೂ ಹಾಕಿದ್ವಿ, ಇವಾಗ ಸ್ವಲ್ಪ ಕಡಿಮೆ ಇತ್ತು, ಅದಕ್ಕೆ ಮತ್ತೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಉಪ್ಪು ಸೇರಿಸ್ಕೊಂಡು ಇದನ್ನ ಒಂದು ಹತ್ತು ನಿಮಿಷ ಸೈಡಿಗೆ ಇಡಿ. ಇಡ್ಲೇಬೇಕು ಅಂತ ಇಲ್ಲ, ಸಡನ್ ಆಗಿ ಮಾಡ್ಕೊಳ್ಬೋದು. ಟೈಮ್ ಇದ್ರೆ ಒಂದು ಹತ್ತು ನಿಮಿಷ ಇಟ್ರೆ ಒಳ್ಳೇದು. ಇವಾಗ ಒಂದು ಹಂಚು ಬಿಸಿಯಾಗಿ ಇಟ್ಟಿದ್ದೀನಿ, ಅದ್ರ ಮೇಲೆ ಸ್ವಲ್ಪ ನೀರ್ ಹಾಕಿ ನೋಡಿ, ಬಿಸಿಯಾಗಿದ್ರೆ ಈ ತರ ನೀರು ಸಿಡಿಯತ್ತೆ. ಆ ನಂತರ ಎಣ್ಣೆಯನ್ನು ಹಾಕ್ದೇನೆ ಈ ತರ ದೋಸೆ ಮಾಡ್ಕೊಳ್ಳಿ. ಎಣ್ಣೆ ಹಾಕಿದ್ರೆ ದೋಸೆ ಎದ್ದೇಳುತ್ತೆ, ಅದು ಮಾಡ್ಕೊಳ್ಳೋಕೆ ಕ್ಲೀನ್ ಆಗಿ ಆಗಲ್ಲ ನಮ್ಗೆ ಹಿಂಗ್ ಸ್ಪ್ರೆಡ್ ಮಾಡೋದಕ್ಕೆ. ನೀರ್ ಹಾಕಿ ಈ ತರ ದೋಸೆ ಮಾಡ್ಬಿಟ್ಟು ನಿಮ್ಗೆ ಎಷ್ಟು ತಿನ್ನಾಗಿ ಬೇಕು, ಎಷ್ಟು ತೆಳುವಾಗಿ ಬೇಕು ಅಷ್ಟು ತೆಳುವಾಗಿ ಮಾಡ್ಕೊಳ್ಬೋದು. ಸೈಡ್ ಅಲ್ಲಿ ಸ್ವಲ್ಪ ಎಣ್ಣೆ ಬಿಟ್ರೆ ಮುಚ್ಚಿ ಮುಚ್ಚಿ ಒಂದು ಎರಡು ಸೆಕೆಂಡ್ಗಳ ಕಾಲ ಮುಚ್ಚಿ ಮೀಡಿಯಂ ಫ್ಲೇಮ್ ಅಲ್ಲೇ ಇಟ್ಕೊಂಡು ಆ ನೋಡ್ತಾ ಇರ್ಬೋದು ನೀವು ಎಷ್ಟು ಗ್ರೀನ್ ಆಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕಿದ್ವಲ್ಲ, ಅದನ್ನೆಲ್ಲ ಇವಾಗ ಸ್ಪ್ರೆಡ್ ಮಾಡಿ ಸ್ವಲ್ಪ ಆ ನಿಮ್ಗೆ ತುಪ್ಪ ಬೇಕಿದ್ರು ಹಾಕೊಳ್ಬೋದು, ನಡೆಯುತ್ತೆ. ಇವಾಗ ನೀವು ಸೈಡ್ ಇಂದ ಹೀಗೆ ಬಿಡಿಸ್ಕೊಂಡು ಇನ್ನೊಂದ್ ಕಡೆ ತಿರುವು ಹಾಕೊಳ್ಬೋದು. ತುಂಬಾನೇ ಸಾಫ್ಟ್ ಆಗಿರುತ್ತೆ. ನಿಮ್ಗೆ ಕ್ರಿಸ್ಪಿಯಾಗಿ ಮಾಡ್ಕೊಳ್ಬೇಕು ಅಂತ ಇದ್ರೆ ಆ ಸೌತೆಕಾಯಿನ ಸ್ವಲ್ಪ ಕಡಿಮೆ ಹಾಕೊಳ್ಬೋದು. ಆ ಇಲ್ಲ ಅಂದ್ರೆ ಇಷ್ಟು ಇಷ್ಟು ನೀವು ಮೆಜರ್ಮೆಂಟ್ ಅಲ್ಲಿ ಮಾಡ್ಕೊಂಡ್ರೆ ಇಷ್ಟು ಸಾಫ್ಟ್ ಆಗಿ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಇವಾಗ ಎರಡು ಸೈಡು ಕ್ರಿಸ್ಪಿಯಾಗಿ ಈ ತರ ಗೋಲ್ಡನ್ ಕಲರ್ ಬರೋ ತನಕ ಬಿಟ್ಟು ಆ ನಂತರ ತೆಗಿಬೋದು. ಇನ್ನೊಂದು ದೋಸೆ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ಇದೇ ತರ ಎಲ್ಲ ತರಕಾರಿಗಳಲ್ಲೂ ಮಾಡ್ತಾರೆ ದೋಸೆನ, ಹೆಲ್ದಿಯಾಗಿ ತುಂಬಾನೇ ಒಳ್ಳೇದು ಆರೋಗ್ಯಕ್ಕೆ. ನೀವು ಈ ತರ ಟ್ರೈ ಮಾಡಿ ನೋಡಿ. ಇವಾಗ ಹೇಗಿದ್ರು ಬಿಸಿಲು ಕಾಲ ಅಲ್ವಾ, ಆ ಈ ತರ ಸೌತೆಕಾಯಿ ಎಲ್ಲ ಹಾಕಿ ಮಕ್ಳು ಸೌತೆಕಾಯಿ ಹಾಗೆ ತಿಂದೇ ಇರೋವರಿಗೆ ಈ ತರ ಮಾ ದೋಸೆಯಲ್ಲಿ ಮಾಡ್ಕೊಟ್ರೆ ಅವರು ತಿಂತಾರೆ, ಅವ್ರಿಗೆ ಗೊತ್ತಾಗಲ್ಲ ನಾವೇನು ತರಕಾರಿ ತಿಂತಾ ಇದೀವಿ ಅಂತ. ಹೆಲ್ತ್ಗೂ ತುಂಬಾನೇ ಒಳ್ಳೇದಾಗಿರುತ್ತೆ. ನೀವು ಇದೇ ಮೆಥಡ್ ಅಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ, ರೆಸಿಪಿ ಖಂಡಿತ ಇಷ್ಟ ಆಗುತ್ತೆ ನಿಮ್ಗೆ. ಯಾವಾಗ್ಲೂ ಮಾಡ್ಕೊಂಡ್ ತಿಂತೀರಾ. ಯಾಕಂದ್ರೆ ನಮ್ಗೆ ಇದು ಆ ಅಕ್ಕಿ ಬೇಳೆ ಎಲ್ಲ ನೆನೆಸ್ಬೇಕು, ಆ ಫರ್ಮೆಂಟ್ ಮಾಡ್ಬೇಕು ಅನ್ನೋ ತಲೆನೋವಿಲ್ದೆ ಬೆಳಿಗ್ಗೆ ಎದ್ದು ಕೂಡ್ಲೆ ಮಾಡ್ಕೊಳ್ಬೋದು. ರವೆ ಒಂದಿದ್ರೆ, ಸೌತೆಕಾಯಿ ಇದ್ರೆ ಹೆಲ್ದಿಯಾಗಿನೂ ಇರುವಂತದ್ದು. ಲಂಚ್ ಬಾಕ್ಸ್ಗೂ ಹಾಕೊಂಡು ಹೋಗ್ಬೋದು, ಮಕ್ಳ ಬಾಕ್ಸಿಗೂ ಕೂಡ ಹಾಕೊಡ್ಬೋದು. ಇದನ್ನ ನಿಮ್ಗೆ ಚಟ್ನಿ, ಸಾಂಬಾರ್ ಯಾವ್ದ್ರ ಜೊತೆ ಬೇಕಿದ್ರು ಸರ್ವ್ ಮಾಡ್ಕೊಂಡ್ ತಿನ್ಬೋದು. ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ಇಲ್ಲ ಚಟ್ನಿ ಪುಡಿ ಆದ್ರೂ ನಡೆಯುತ್ತೆ, ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟ್ ಆಗಿ ಬಂದಿದೆ ಅಂತ. ತುಂಬಾನೇ ಸಾಫ್ಟ್ ಆಗಿರುತ್ತೆ, ತಿಂದ್ರೆ ಹಾಗೆ ಕರ್ಗೋಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಹಾಗಿದ್ರೆ ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ನಮ್ಗೆ ಸಪೋರ್ಟ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you for watching. See you in the next video. Bye bye.